ಕಾಡಾನೆ ಜೊತೆಗೆ ಫೋಟೋ ಹುಚ್ಚಾಟವಾದವನಿ ಹುಚ್ಚಾಟವಾಡಿದವನಿಗೆ ಈಗ ದಂಡವನ್ನ ಫಿಕ್ಸ್ ಮಾಡಲಾಗಿದೆ. ಎಸ್, ಬಂಡೀಪುರದಲ್ಲಿ ಚೆಲ್ಲಾಟವಾಡ್ತಾ ಇದ್ದವನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನ ವಿಧಿಸಲಾಗಿರುವಂಥದ್ದು. ಚಾಮರಾಜಪೇಟೆಯ ಗುಂಡ್ಲುಪೇಟೆ ತಾಲೂಕಿನಲ್ಲಿ ನಡೆದಿದ್ದಂತಹ ಘಟನೆ ಇದು.
ஏ நம்ம வண்டி இருந்திருந்தா இந்நேரம் வரைக்கும் துரத்திருப்பேன்.
ಆಹಾರವನ್ನ ಅರಸಿ ರಸ್ತೆಗಿಳಿದಂತಹ ಕಾಡಾನೆ ಜೊತೆ ಇಲ್ಲೊಬ್ಬ ವ್ಯಕ್ತಿ ಫೋಟೋ ಹುಚ್ಚಾಟವನ್ನ ಮೆರೆದಿದ್ದ.
ஆ வீடியோ.
ಗುಂಡ್ಲುಪೇಟೆಯ ಶಾಹುಲ್ ಹಮೀದ್ ಎಂಬಾತನಿಗೆ ಈಗ ದಂಡವನ್ನ ವಿಧಿಸಲಾಗಿದೆ. ಕಾಡಾನೆ ಜೊತೆ ಕ್ಲಿಕ್ಕಿಸಿಕೊಂಡಿದ್ದ ವಿಡಿಯೋ ಕೂಡ ಈಗ ವೈರಲ್ ಆಗಿರುವಂಥದ್ದು.
ஏ நம்ம வண்டி இருந்திருந்தா இந்நேரம் வரைக்கும் துரத்திருப்பேன். ஆ வீடியோ.
ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ನೋಡಿ, ಕಾಡಾನೆ ಜೊತೆಗೆ ಒಂದು ಫೋಟೋ ಬೇಕು, ಒಂದು ವಿಡಿಯೋ ಬೇಕು ಅಂತ ಹೇಳಿ ಈ ಶಾಹುಲ್ ಹಮೀದ್ ಹುಚ್ಚಾಟವನ್ನ ಮೆರೆದಿದ್ದಾನೆ. ಈ ವಿಡಿಯೋ ಎಲ್ಲ ಕಡೆ ವೈರಲ್ ಕೂಡ ಆಗಿರುವಂಥದ್ದು.
ஏ நம்ம வண்டி இருந்திருந்தா இந்நேரம் வரைக்கும் துரத்திருப்பேன்.
ಇನ್ನು ಇದನ್ನ ಗಮನಿಸಿದಂತಹ ಸಂಬಂಧಪಟ್ಟ ಅಧಿಕಾರಿಗಳು ಈಗ ಈತನಿಗೆ ಬರೋಬ್ಬರಿ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನ ವಿಧಿಸಿದ್ದಾರೆ.
ஆ வீடியோ. ஏ நம்ம வண்டி இருந்திருந்தா இந்நேரம் வரைக்கும் துரத்திருப்பேன். ஆ வீடியோ. ஏ நம்ம வண்டி இருந்திருந்தா இந்நேரம் வரைக்கும் துரத்திருப்பேன்.
ನಿನ್ನೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನ ಮಾರ್ಗದಲ್ಲಿ ಊಟಿ ಹೋಗುತ್ತಿರುವ ಸಂದರ್ಭದಲ್ಲಿ ಆನೆ ಮುಂದೆ ಫೋಟೋ ಮತ್ತು ವಿಡಿಯೋವನ್ನು ನಾನು ಕ್ಲಿಕ್ಕಿ ಕ್ಲಿಕ್ಕಿಸಿದ್ದು ಅದರ ದಂಡವಾಗಿ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ರುಗಳನ್ನು ಕಟ್ಟಿರುತ್ತೇನೆ. ಈ ರಾಷ್ಟ್ರೀಯ ಉದ್ಯಾನ ಬಂಡೀಪುರ ರಾಷ್ಟ್ರೀಯ ಉದ್ಯಾನದ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ಹಾಗೂ ವಾಹನ ನಿಲ್ಲಿಸುವುದು, ಪಾರ್ಕಿಂಗು ಮತ್ತು ವಿಡಿಯೋ ಫೋಟೋ ಮಾಡುವುದು, ಫೋಟೋ ಕ್ಲಿಕ್ಕಿಸುವುದು ತಪ್ಪಾಗಿರುವುದರಿಂದ ಈ ಈ ಹೆದ್ದಾರಿಯಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಯಾವುದೇ ರೀತಿಯ ಈ ರೀತಿಯ ತಪ್ಪುಗಳನ್ನು ಮಾಡಬಾರದೆಂದು ಸಾರ್ವಜನಿಕರಲ್ಲಿ ಕೇಳಿಕೊಳ್ಳುತ್ತೇನೆ. ನಿನ್ನೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನ ಮಾರ್ಗದಲ್ಲಿ ಊಟಿ ಹೋಗುತ್ತಿರುವ ಸಂದರ್ಭದಲ್ಲಿ ಆನೆ ಮುಂದೆ ಫೋಟೋ ಮತ್ತು ವಿಡಿಯೋವನ್ನು ನಾನು ಕ್ಲಿಕ್ಕಿ ಕ್ಲಿಕ್ಕಿಸಿದ್ದು ಅದರ ದಂಡವಾಗಿ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ರುಗಳನ್ನು ಕಟ್ಟಿರುತ್ತೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.